ನಾವು ಮುಸ್ಲಿಂ ಜನಾಂಗದವರು ಚಾಮರಾಜನಗರ ಲೋಕಸಭಾ ಅಭ್ಯರ್ಥಿ ಸುನೀಲ್ ಬೋಸ್ ರವರಿಗೆ ಸಂಪೂರ್ಣ ಬೆಂಬಲಿಸುತ್ತೇವೆ ಎಂದು ಅಬ್ದುಲ್ ಖಾದರ್ ಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇಂದು ತಾಲೂಕು ಪತ್ರಕರ್ತ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಂಜನಗೂಡಿಗೆ ಹತ್ತಿರವಾಗಿರುವ ಹೆಗ್ಗಡವಾಡಿಯಲ್ಲಿ ನಂಜನಗೂಡು ಕ್ಷೇತ್ರದ ಶಾಸಕ ದರ್ಶನ್ ಧ್ರುವನಾರಾಯಣ್ ಇದ್ದಾರೆ. ಹಾಗೆ ನಂಜನಗೂಡಿಗೆ ಹತ್ತಿರವಾಗಿರುವ 16 ಗ್ರಾಮದ ಸುನೀಲ್ ಬೋಸ್ ಅಭ್ಯರ್ಥಿಯಾಗಿದ್ದಾರೆ. ಸುನೀಲ್ ಬೋಸ್ ಗೆದ್ದು ಶಾಸಕರು ಒಟ್ಟಿಗೆ ಕೆಲಸ ಮಾಡಿದರೆ ನಂಜನಗೂಡು ಕ್ಷೇತ್ರ ಹೆಚ್ಚು ಅಭಿವೃದ್ಧಿಯಾಗುತ್ತದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಅಲ್ಪಸಂಖ್ಯಾತರ ಪ್ರಧಾನ ಕಾರ್ಯದರ್ಶಿ ಅಜ್ಗರ್, ಅಬ್ದುಲ್ ಖಾದರ್, ಮೊಹಮ್ಮದ್ ಉಪಸ್ಥಿತರಿದ್ದರು.
ನಾರಾಯಣ್ MLA ಅವರು ಯುವಕರಾಗಿದ್ದಾರೆ. ಹಾಗೆ ನಮಗೆ 16, ನಮಗೆ ಹತ್ತಿರದ ಹೋಬಳಿ, ಆ ಹೋಬಳಿಯಿಂದ ಸುನೀಲ್ ಬೋಸ್ ಅವರು ಎಂಪಿಗೆ ನಿಂತಿರೋದ್ರಿಂದ ಬಹಳ ಸಂತೋಷ ತಂದಿದೆ ನಮಗೆ. ನಮ್ಮ ನಂಜನಗೂಡು ತಾಲೂಕಿನವರೇ ಇಬ್ರು ಆಗಿರೋದ್ರಿಂದ, ಯೂತ್ಸ್ ಆಗಿರೋದ್ರಿಂದ ಒಳ್ಳೆ ಕೆಲಸಗಳಾಯ್ತದೆ. ಸುನೀಲ್ ಬೋಸ್ ಹೊಸಬ್ರು ಅಂತ ಯಾರು ಭೇದ ಪಟ್ಟುವಂತ ವಿಚಾರ ಇಲ್ಲ. ಎಸ್.ಸಿ. ಮಾದೇವಪ್ಪನವರು ಬೇಕಾದಷ್ಟು ಸಾರಿ ಮಿನಿಸ್ಟರ್ ಆಗಿದ್ದಾರೆ, ಬೇಕಾದಷ್ಟು ಸಾರಿ MLA ಆಗಿದ್ದಾರೆ. 16ರಿಂದ ಒಳ್ಳೊಳ್ಳೆ ಪೋಸ್ಟ್ ಪಡೆದಿರೋರು, ಹೆಚ್ಚಿಗೆಯಿಂದ ಪಡೆದಿರೋರು ಎಲ್ಲ ಇರೋದ್ರಿಂದ ಸುನೀಲ್ ಬೋಸ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ. ಅವ್ರಿಗೆ ಸಹಾಯವಾಗಿ ಅವ್ರ ತಂದೆ ನಿಂತಿದ್ದಾರೆ. ಅವ್ರ ತಂದೆಗೆ ಸಹಾಯವಾಗಿ ನನ್ನ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯ ಸಾಹೇಬರು ಕೂಡ ಬೆಂಬಲ ಸೂಚಿಸಿರೋದ್ರಿಂದ, ಅವರು ಸಹಾಯ ಮಾಡ್ತಾ ಇರೋದ್ರಿಂದ ನಮಗೆ ಒಳ್ಳೆ ಮುಂದುವರಿಯುವಂತ ಕೆಲಸಗಳು, ಒಳ್ಳೆ ಕಾರ್ಯ ಕೆಲಸ ಆಯ್ತದೆ ಅಂತ ದೇವ್ರ ಮೇಲೆ ಮೊದಲು ನಂಬ್ಕೊಂಡು ಆಮೇಲೆ MP, MLA ಮೇಲೆ ನಂಬಿದ್ದೀವಿ. ಆದ ಕಾರಣ ನಾವು ಇಡೀ ಜನಾಂಗದವರು ಪ್ರೀತಿ ವಿಶ್ವಾಸದಿಂದ ಬೆಂಬಲ ಸೂಚಿಸಿದ್ದೀವಿ. 100ಕ್ಕೆ 100 ಕಾಂಗ್ರೆಸ್ ಪಾರ್ಟಿಗೆ ನಾವು ಮತ ಇನ್ಶಾಲ್ಲ ಮಾಡ್ತೀವಿ.